ಪ್ರಮುಖವಾಗಿ iran ಮತ್ತು israel ಮಧ್ಯದ ಈ ಯುದ್ಧದ ಕಾರ್ಮೋಡ ಯಾವ ಕ್ಷಣಕ್ಕೆ ಮೂರನೇ ಮಹಾಯುದ್ಧ ಪ್ರಾರಂಭ ಆಗುತ್ತೆ ಅನ್ನುವಂತ ಹೊತ್ತಲ್ಲೇ ಟ್ರಂಪ್ ಅವರ ಎಂಟ್ರಿ. ಯುದ್ಧ ಬೇಡ, ಮಾತುಕತೆಯಿಂದ ಬಗೆಹರಿಸ್ಕೊಳ್ಳಿ, ಶಾಂತಿ ಒಪ್ಪಂದ ಮಾಡಿಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಬುದ್ಧಿವಾದ ಹೇಳೋದಕ್ಕೆ donald trump ಅವರು ಎಂಟ್ರಿ ಕೊಟ್ಟಿದ್ದಾರೆ. ನಾನು ಹೇಳಿದ ಒಪ್ಪಂದಕ್ಕೆ iran ಕೂಡ ಸಹಿ ಹಾಕಿಲ್ಲ, ಇದು ತುಂಬಾ ದೊಡ್ಡ ಅವಮಾನ, ಅಲ್ಲಿನ ಜನಸಾಮಾನ್ಯರು ಜೀವ ಕಳ್ಕೊಳ್ತಿದ್ದಾರೆ, iran ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಅಮೆರಿಕ ಹೇಳ್ತಾ ಇದೆ. ನಾನು ಮತ್ತೆ ಹೇಳಿದ್ದನ್ನ ಹೇಳ್ತಾ ಇದ್ದೀನಿ, ಪದೇ ಪದೇ ಅದನ್ನೇ ಹೇಳ್ಬೇಕಾಗಿದೆ. ಬಟ್ iran ಮಾತ್ರ ನಮ್ಮ ಒಪ್ಪಂದಗಳಿಗೆ ಸಹಿ ಹಾಕ್ತಾ ಇಲ್ಲ. ಆ ಮೂಲಕ ತನ್ನ ನೆಲದಲ್ಲಿ ವಾಸ ಮಾಡ್ತಾ ಇರುವಂತ ಜನರ ರಕ್ಷಣೆಗೂ ಕೂಡ iran ನಿಂತ್ಕೊಂಡಿಲ್ಲ. ಆ ಮೂಲಕ ಅಮಾಯಕ ಜೀವ ಇದರಲ್ಲಿ ಬಲಿಯಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಅಮೆರಿಕ ಅಧ್ಯಕ್ಷ donald trump ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಈಗ donald trump ಅವರ ಉದ್ದೇಶ ಏನ್ ಗೊತ್ತಾ? ನಾನ್ ಹೇಳಿದಕ್ಕೆ ಸಹಿ ಹಾಕ್ಲಿಲ್ಲ, ಶಾಂತಿ ಒಪ್ಪಂದ ಮಾಡ್ಕೊಳ್ಳಿಲ್ಲ, ರಾಜ್ಯ ಸಂಧಾನಗಳಾಗ್ಲಿಲ್ಲ, ಈಗ ಯಾವುದೇ ಪರಿಸ್ಥಿತಿ ಬಂದ್ರೂ ಕೂಡ iran ಎದುರಿಸೋದಕ್ಕೆ ನೀವು ಸಿದ್ಧರಾಗ್ಬಿಡಿ ಅನ್ನೋ ರೀತಿಯಲ್ಲಿ ಒಂದು ಡೈರೆಕ್ಟ್ ಆಗಿ ಸಂದೇಶ ಕೊಟ್ಟಂಗ್ ಕಾಣಿಸ್ತಾ ಇದೆ ಅವರ ಟ್ವೀಟ್ ಮೂಲಕ. ಅಲ್ಲಿಗೆ israel ಮಾತ್ರ ದಾಳಿ ಮಾಡಲ್ಲ, ಬದಲಾಗಿ ಅವ್ರ ಜೊತೆಗೆ ಅಮೆರಿಕ ಕೂಡ ಇರುತ್ತೆ. ಅಮೆರಿಕಾದಿಂದಲೂ ಕೂಡ ದಾಳಿ ಆಗ್ಬಿಡುತ್ತಾ ಇಂಥದ್ದೊಂದು ಆತಂಕದ ಪರಿಸ್ಥಿತಿ ಸದ್ಯ iran ನಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ iran ಕೂಡ ಯಾವುದೇ ಶಾಂತಿ ಒಪ್ಪಂದಕ್ಕೆ ನಾವು ಸಿದ್ಧರಿಲ್ಲ, ಬದಲಾಗಿ ಯುದ್ಧವನ್ನ ಕೂಡ ಫೇಸ್ ಮಾಡೋದಕ್ಕೆ ನಾವು ಸಿದ್ಧ ಅನ್ನುವಂತಹ ವಿಚಾರವನ್ನ iran ಕೂಡ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ israel ಮೇಲೆ ಕ್ಷಿಪಣಿಗಳ ದಾಳಿಯನ್ನ ಕೂಡ iran ಮಾಡ್ತಾ ಇದೆ. ಬಟ್ ಈಗ israel ಬತ್ತಳಿಕೆಯಲ್ಲಿದ್ದಂತ ಅಣುಬಾಂಬ್ ಪ್ರಯೋಗ ಆದರೆ ಏನ್ ಮಾಡುವುದು ಅನ್ನುವಂತಹ ಪ್ರಶ್ನೆ, ಅದರ ಜೊತೆಗೆ ಅಕ್ಕಪಕ್ಕದ ದೇಶಗಳಿಗೂ ಕೂಡ ಸಹಜವಾಗಿ ಆತಂಕ ಶುರುವಾಗಿದೆ. ಈಗ ಎರಡೂ ರಾಷ್ಟ್ರಗಳ ಈ ಪರಿಸ್ಥಿತಿಯನ್ನ ನೋಡಿ. ಈಗ ಅಮೆರಿಕ ಬಿಟ್ಟು ಬೇರೆ ರಾಷ್ಟ್ರಗಳು ಬರುತ್ತಾ ಅವ್ರನ್ನ ಶಾಂತಿ ಒಪ್ಪಂದ ಮಾಡೋದಕ್ಕೆ, ರಾಜ್ಯ ಸಂಧಾನ ಮಾಡೋದಕ್ಕೆ? ಇಲ್ಲ, ಯಾವ ರಾಷ್ಟ್ರಗಳು ಕೂಡ ಮುಂದೆ ಬರಲ್ಲ. ಬದಲಾಗಿ ಈಗ ಅಮೆರಿಕಾನೇ ಎಂಟ್ರಿ ಕೊಡ್ಬೇಕು, ನಾನಿದ್ದೀನಿ ಅಂತ ತೋರಿಸ್ಕೊಳ್ಬೇಕು. ಬಟ್ ನಾನಿದ್ದೀನಿ ಅಂತ ಹೇಳ್ತಲೇ ಅಮೆರಿಕ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಇರಾನ್ಗೆ ಪದೇ ಪದೇ ಮಾಡ್ತಾ ಬಂದಿದೆ ಅನ್ನುವಂತ ವಿಚಾರವನ್ನ ಕೂಡ ನಾವಿಲ್ಲಿ ಗಮನಿಸ್ಬೇಕಾಗತ್ತೆ. ಪ್ರಮುಖವಾಗಿ ಇರಾನ್ನ ಉದ್ದೇಶ ಏನ್ ಗೊತ್ತಾ? ಯಾಕೆ israel ಮೇಲೆ ಈ ರೀತಿ ದಾಳಿ ಮಾಡ್ತಾ ಇದೆ iran, ಯಾಕೆ ಶಾಂತಿ ಒಪ್ಪಂದಕ್ಕೆ ಸಿದ್ಧ ಇಲ್ಲ ಅಂದ್ರೆ ಯಾವೊಬ್ಬ ಯಹೂದಿ ಕೂಡ ಇರೋದಕ್ ನಾವು ಬಿಡೋದಿಲ್ಲ. ಯಾಕಂದ್ರೆ ಇದು ದೇಶ ದ್ರೋಹದ ಯಹೂದಿಗಳು, ಅಂಥ ರಾಷ್ಟ್ರವನ್ನ ನಾವು ಮಟ್ಟ ಹಾಕಿ ತೀರ್ತೀವಿ ಅನ್ನೋ ನಿಟ್ಟಿನಲ್ಲಿ iran ಕೂಡ ಬಹಳ ಪಣ ತೊಟ್ಟಂಗ್ ಕಾಣಿಸ್ತಾ ಇದೆ ಸದ್ಯದ ಬೆಳವಣಿಗೆಯನ್ನ ನೋಡಿದ್ರೆ. ಯಹೂದಿಗಳ ರಾಷ್ಟ್ರ israel, ಹಾಗಾಗಿ ಅದನ್ನ ನಾಶ ಮಾಡದೆ ನಮಗೆ ಶಾಂತಿ ಇಲ್ಲ ಅನ್ನೋ ಮನಸ್ಥಿತಿಗೆ iran ಬಂದಿದೆಯಾ ಅದು ಕೂಡ ಗೊತ್ತಿಲ್ಲ. ಹೇಳಿ ಕೇಳಿ iran ಶಿಯಾ ರಾಷ್ಟ್ರ. ಅಲ್ಲಿ ಪ್ರಮುಖವಾಗಿ ನೀವು ಗಮನಿಸಬೇಕು, ಇರಾನ್ನಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯನೇ ಇಲ್ಲ. ಮನೆ ಬಿಟ್ಟು ಆಚೆ ಬರ್ತಾರೆ ಹೆಣ್ಣು ಮಕ್ಕಳು ಅಂದ್ರೆ ಕಂಪ್ಲೀಟ್ ಆಗಿ ಹಿಜಾಬ್ ಧರಿಸ್ಕೊಂಡೇ ಬರಬೇಕು. ಹಿಜಾಬ್ ಇಲ್ಲದೆ ಹೆಣ್ಣು ಮಕ್ಕಳೇನಾದ್ರೂ ರಸ್ತೆಗೆ ಬರ್ತಾರೆ ಅಂದ್ರೆ ಅಲ್ಲಿನ ಪೊಲೀಸರೇ ಅವ್ರನ್ನ ಗುಂಡಿಕ್ಕಿ ಕೊಂದು ಹಾಕ್ತಾರೆ ನಡು ರಸ್ತೆಯಲ್ಲಿ. ಅಷ್ಟರ ಮಟ್ಟಿಗೆ ಸ್ತ್ರೀ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿರುವಂತಹ iran ರಾಷ್ಟ್ರವನ್ನ ನಾವು ಕೂಡ ಬಗ್ಗು ಬಡಿತೀವಿ, ಅಣುಬಾಂಬ್ ಸಿದ್ಧ ಮಾಡ್ತೀವಿ ಅಂತಾರಲ್ಲ, ಅದಕ್ಕೆ ನಾವು ಯಾವುದೇ ರೀತಿಯ ಅವಕಾಶ ಕೊಡಲ್ಲ ಅಂತ ಒನ್ಸ್ ಅಗೇನ್ ಇದೇ israel ಅದ್ರ ಮೇಲೆ ಅಟ್ಯಾಕ್ ಮಾಡ್ತಾ ಬಂದಿದೆ.
ನಿನ್ನೆ ಇರಾನ್ನಲ್ಲಿ ಬಹಳ ಆಶ್ಚರ್ಯ ಅನ್ಸಿದ್ದು, ಒಂದು ಸುದ್ದಿ ಮಾಧ್ಯಮದ ಮೇಲೆ ದಾಳಿ ಆದಾಗ ಬಹುತೇಕರು ಒಂದು ಮಟ್ಟಿಗೆ ಚರ್ಚೆ ಮಾಡ್ಬಿಟ್ರು, ಇರಾನ್ನಲ್ಲಿ ಹೆಣ್ಣು ಮಕ್ಕಳು ಸುದ್ದಿ ನಿರೂಪಕರಾಗೋದಕ್ಕೆ ಅವಕಾಶ ಇದೆಯಾ, ಅಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇಲ್ವಲ್ಲ ಇರಾನ್ನಲ್ಲಿ, ಅದ್ ಹೇಗ್ ಸ್ವಾತಂತ್ರ್ಯ ಸಿಕ್ತು, ಅವ್ರು ಹೇಗೆ ಸುದ್ದಿ ಓದ್ತಾ ಇದ್ದಾರಪ್ಪ ಅಂತ ಅನೇಕರು ಆಶ್ಚರ್ಯದಿಂದ ಕೂಡ ಆ ರಾಷ್ಟ್ರದತ್ತ ನೋಡಿದವರುಂಟು. ಬಟ್ ಗೊತ್ತಿಲ್ಲ, ಆ ನಿರೂಪಕಿ ಕೂಡ ಹಿಜಾಬ್ ಧರಿಸ್ಕೊಂಡೇ ಮೋಸ್ಟ್ಲಿ ಸುದ್ದಿ ವಾಹಿನಿಗೆ ಹೋಗ್ತಾ ಇರ್ಬೇಕು. ಬಟ್ ಸುದ್ದಿ ಓದುವಂತಹ ಟೈಮಲ್ಲೇ israel ಬಹುದೊಡ್ಡ ಅಟ್ಯಾಕ್ ಆಯ್ತು. ಆನಂತರ ಆಕೆ ಅಲ್ಲಿ ಗಲಿಬಿಲಿಗೊಂಡು ಓಡ್ ಹೋಗಿರುವಂತಹ ದೃಶ್ಯಗಳನ್ನ ಕೂಡ ಗಮನಿಸಿದ್ವಿ. ಬಟ್ ಇಷ್ಟರ ಮಟ್ಟಿಗೆ ಅಂತೂ ಇರಾನ್ನಲ್ಲಿ ಫ್ರೀಡಮ್ ಇಲ್ಲ. ಹೆಣ್ಣು ಮಕ್ಕಳು ಆಚೆ ಬರ್ತಾರೆ ಅಂದ್ರೆ ಹಿಜಾಬ್ ಧರಿಸ್ಕೊಂಡೇ ಬರ್ಬೇಕು. ಆಕೆ ಹಿಜಾಬ್ ಇಲ್ಲದೆ ಆಚೆ ಬಂದ್ಲು ಅಂದ್ರೆ ಆಕೆನ ನಡು ರಸ್ತೆಯಲ್ಲೇ ಕೊಂದು ಹಾಕ್ತಾರೆ. ಅಷ್ಟರ ಮಟ್ಟಿಗೆ ಸ್ತ್ರೀ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿರುವಂತಹ iran ರಾಷ್ಟ್ರ. ಪದೇ ಪದೇ ಅಣುಬಾಂಬ್ ಸಿದ್ಧ ಮಾಡ್ತೀವಿ ಅಂತ ಕೈ ಹಾಕದಾಗ್ಲೆಲ್ಲ ಕೂಡ ಅದನ್ನ ವಿಫಲಗೊಳಿಸಿದ್ದು ಒನ್ಸ್ ಅಗೇನ್ ಇದೆ israel. israel ಯಾವ್ದಕ್ಕೆ ಕೋಪ ಬರೋದ್ ಗೊತ್ತಾ, ಯಾಕೆ ಈ ಯುದ್ಧ ಸಾರ್ತಾ ಇದೆ ಅಂತ ಅಂದ್ರೆ, ತನ್ನ ಶತ್ರು ರಾಷ್ಟ್ರಗಳು, ಬರೀ iran ಮಾತ್ರ ಅಲ್ಲ, ಯಾವುದೇ ಶಸ್ತ್ರ ಶತ್ರು ರಾಷ್ಟ್ರಗಳು ಆ israelಗೆ ಆಗದೆ ಇರುವಂತಹ ರಾಷ್ಟ್ರಗಳು ಯಾರ ಬಳಿಯೂ ಕೂಡ ಅಣುಬಾಂಬ್ಗಳು ಇರಬಾರ್ದು, ಅಣುಬಾಂಬ್ ತಯಾರಿಕೆ ಮಾಡೋದಕ್ಕೂ ಕೂಡ ಅವಕಾಶ ಕೊಡಲ್ಲ, ಆ ದೇಶಗಳನ್ನ ಮಟ್ಟ ಹಾಕ್ಬಿಡ್ತೀವಿ ಅಂತ israel ಪದೇ ಪದೇ ಹೇಳ್ತಾ ಇತ್ತು. ಹಾಗಾಗಿ iran ಈಗ ಅತಿ ದೊಡ್ಡ ಟಾರ್ಗೆಟ್ ಆಗ್ಬಿಟ್ಟಿದೆ israelಗೆ. ಈಗ israel ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ.